ಅಣ್ಣಾಗ ಆಟೋ ಮ್ಯಾಲ ಹಾರಂಗಿಲ್ರಿ ಅಂತ ಕೇಳಿದೇನ್ರಿ. ಆಟೋ ಹಾರ್ತೈತ್ರಿ, ಹಾರ್ಸಿದ್ನಿ ಅಂದ್ರೆ ನೀವು ಹಾರಿ ಹೋಕ್ಕಿರಿ ಅಂತ ಅಂದ್ಬಿಟ್ಟೇನ್ರಿ. ನಡ್ಕೊಂತ ಇಲ್ಲಿ ನಮ್ಮ ಊರ್ ಫ್ಲೈಟ್ ಎಲ್ಲಿ ನಿಂತೈತೆ ನೋಡೋಟಗನ ಫ್ಲೈಟ್ ಜಾಗಕ್ಕೆ ಎಲ್ಲ ಸೈಕಲ್ ತಂದು ನಿಲ್ಲಿಸ್ಬಿಟ್ಟಾರ್ರಿ. ಹಾಯ್ ಹಲೋ ನಮಸ್ಕಾರ ರೀ, welcome to ನಮ್ಮ ಯೂಟ್ಯೂಬ್ ಚಾನಲ್ ರೀ. ಇವತ್ತು ನಾವು ಅಮೇರಿಕಕ್ಕೆ ಹೊಂಟೀವ್ರಿ. ಹಂಗಂತ ಅನ್ಕೊಂಡಿದ್ದೀವಿ ರೀ. ಅದು ಭಾಳ ಸಮೀಪ ಆಗ್ತೈತಿ. ಅದಕ್ಕೆ ಒಂದು ಭಾಳ ದಿವಸ ಆಗಿತ್ತು ಒಟ್ಟ ಲಾಂಗ್ ಡ್ರೈವ್ ಹೋಗಿದ್ದಿಲ್ಲ. ಅದಕ್ಕೆ ದೂರ ಲಾಂಗ್ ಡ್ರೈವ್ ಹೋಗ್ಬೇಕಂತ ನಮ್ಮ ಊರಿಗೆ ಹೊಂಟೀವಿ ನೋಡ್ರಿ ಇವತ್ತು.
और अभी तो रुको, क्लाइमैक्स अभी बाकी है।
ಬಸ್ ಚಾರ್ಜ ಭಾಳ ಆಗ್ತೈತೆ ಅಂತೇಳಿ ಈಕಿನ್ನ ಪ್ಯಾಕ್ ಮಾಡಿ ಬ್ಯಾಗ್ ಒಳಗೆ ಕುಂದಿರ್ಸಿದ್ದೀನಿ ರೀ. ಆಮೇಲೆ ಗೊತ್ತಾತ್ರಿ ಬಸ್ ಫ್ರೀ ಐತೆ ಅಂತೇಳಿ. ಆಮೇಲೆ ಮತ್ತೆ ಬ್ಯಾಗಿಂದ ಹೊರಗೆ ತೆಗ್ದೀನಿ ರೀ.
हैं? ये क्या हो गया?
ನೋಡ್ರಿ, ನಮ್ಮ ಮನೆ ಭಾಳ ಉಡಾಳೈತಿ. ನಾವು ಬರುಷ್ಟ್ರಾಗನ ಎಲ್ಲರ ಓಡಿಗೀಡಿ ಹೋಗಿಗೀತ ಅಂತೇಳಿ ನಮ್ಮ ಮನೆಗೆ ಬಾಗ್ಲ ಹಾಕಿ ಆ ಬಾಗ್ಲಿಗೊಂದು ಚಾವಿ ಹಾಕಿ ಈಗ ಬರ್ರಿ ಮುಂದೆ ಹೋಗುನು.
ಬರೀ ಇಂಥದೆಯಾ.
ಆಲ್ರೆಡಿ ಭಾಳ ಲೇಟ್ ಆಗೈತಿ. ನಮ್ಮೂರು ಫ್ಲೈಟ್ ಏನಾರ ಮಿಸ್ ಆತಂದ್ರೆ ಮತ್ತೆ ವಾಪಸ್ ನಾವು ಮನೆಗೆ ಹೋಗ್ಬೇಕಾಗೈತಿ. ಅದಕ್ಕೆ ಜಾಬುಕ್ ಜುಬುಕ್ ಅಂತೇಳಿ ಬಡ ಬಡ ನಡ್ಕೊಂತ ಹೊಂಟಿವಿ ನೋಡ್ರಿ. ಈಕಿ ನೋಡಿದ್ರೆ ಶಟ್ಕೊಂಡು ತವ್ರ ಮನೆಗೆ ಹೋಗೋರಂಗೆ ಹೊಂಟಾಳ್ರಿ. ಎಲ್ಲರೂ ನಮ್ಮನ್ನ ನೋಡ್ಕೋತ ಹೊಂಟಾರ ನೋಡ್ರಿ. ನಾವು ಫ್ಲೈಟ್ ಒಳಗೆ ಹೋಗೋದಿತ್ತು, ಆದ್ರೆ ಆಟೋದೊಳಗೆ ಕುಂತೀವಿ. ಯಾಕಂದ್ರೆ ಅಣ್ಣ ಕೇಳಿದ್ನಿ, ನಾ ಫ್ಲೈಟ್ ಯಾಕೆ ತರಲಿಲ್ಲ ಅಣ್ಣ ಅಂತ ಕೇಳಿದ್ರೆ ಫ್ಲೈಟ್ ಪಂಚರ್ ಆಗಿತ್ರಿ, ಅದಕ್ಕೆ ಆಟೋ ತಂದೀನಿ, ಆಟೋದೊಳಗೆ ಹೋಗುನ್ ಬರ್ರಿ ಅಂತೇಳಿ ಕರ್ಕೊಂಡು ಹೊಂಟ್ಬಿಟ್ಟೇನ್ರಿ. ಅಣ್ಣಾಗ ಆಟೋ ಮ್ಯಾಲ ಹಾರಂಗಿಲ್ರಿ ಅಂತ ಕೇಳಿದೇನ್ರಿ. ಆಟೋ ಹಾರ್ತೈತ್ರಿ, ಹಾರ್ಸಿದ್ನಿ ಅಂದ್ರೆ ನೀವು ಹಾರಿ ಹೋಕ್ಕಿರಿ ಅಂತ ಅಂದ್ಬಿಟ್ಟೇನ್ರಿ. ಅಷ್ಟ್ರಾಗ ನಮ್ಮ ಊರು ಏರ್ಪೋರ್ಟ್ ಬಂತ್ರಿ. ಇಷ್ಟೆಲ್ಲ ಕೇಳಿದ್ದಕ್ಕೆ ಅಣ್ಣ ಟೆನ್ಷನ್ ಆಗಿ ಇಳಿರೋ ನಿಮ್ಮ ಮೌನ ತಿಳ್ಕಿಸಿಂದ ಯಾಕೆ ತಗೋದು ಹೋಗ್ಬಿಟ್ಟನ್ರಿ. ಪಾಪ ನಾ ಮಾತಾಡಿದ್ದು ಆಟೋದ ಅಣ್ಣಗ ಭಾಳ ಹರ್ಟ್ ಆಯ್ತು ಅನ್ಸುತ್ತ. ಅಣ್ಣ ನೆಕ್ಸ್ಟ್ ಟೈಮ್ ಏರೋಪ್ಲೇನ್ ತೊಗೊಂಬ, ಆಟೋ ತರಬೇಡ ಅಂತ ಹೇಳಿದ್ದೀನಿ ರೀ. ಹೋಗ್ಲಿ ಬಿಡು ಅಂತೇಳಿ ಅಲ್ಲಿಂದ ನಡ್ಕೊಂತ ಇಲ್ಲಿ ನಮ್ಮ ಊರು ಫ್ಲೈಟ್ ಎಲ್ಲಿ ನಿಂತೈತೆ ನೋಡೋಟಗನ ಫ್ಲೈಟ್ ಜಾಗಕ್ಕೆ ಎಲ್ಲ ಸೈಕಲ್ ತಂದು ನಿಲ್ಲಿಸ್ಬಿಟ್ಟಾರ್ರಿ. ನಮ್ಮ ಊರು ಫ್ಲೈಟ್ ಎಲ್ಲಿ ನಿಂತೈತೆ ಅಂತೇಳಿ ಒಟ್ಟ ಸಿಗುವಾತ್ರಿ. ಅರ್ಧ ತಾಸು ಹುಡುಕ್ಯಾಡಿದೀವಿ. ಅಂತೂ ಇಂತೂ ಹುಡುಕ್ಯಾಡಿ ನಮ್ಮ ಊರು ಫ್ಲೈಟ್ ಹತ್ತಿದೀವಿ ರೀ. ಆಮೇಲೆ ನೋಡ್ತೀನಿ ಆಜು ಬಾಜು ಎಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದ್ದು ರೀ. ನನಗನ್ನಿಸ್ತು ಅವಾಗ ಮಳಿ ನೀರು ಇಲ್ಲಿಂದನೇ ಬರ್ತಿರ್ಬೋದಂತ. ನಮ್ಮ ಬಾಜು ಕುಂತವ್ರು ಹೇಳಿದ್ರಿ, ಅದು ಮಳಿ ನೀರೆಲ್ಲ ಬೆಳಗಾವಿ ಕಿಲ್ಲ ಕೆರೆ ಐತೆ ಅಂತ, ನೀವು ಕುಂತಿರೋದು ಫ್ಲೈಟ್ನಾಗಲ್ಲ ಬಸ್ನ್ಯಾಗ, ಯಾವ ಹುಚ್ಚಾಸ್ಪತ್ರೆಯಿಂದ ತಪ್ಸ್ಕೊಂಬಂದಿರಿ ಅಂತ ಕೇಳಿದ್ರಿ. ಇಲ್ರಿ, ನಾವು ಎಲ್ಲಿಂದನೂ ತಪ್ಸ್ಕೊಂಬಂದಿಲ್ಲ, ನಮ್ಮನ್ನ ನೋಡಿ ಮಾನಸಿಕಾಗಿ ಹುಚ್ಚಾಸ್ಪತ್ರೆನ ನಮ್ಮಿಂದ ತಪ್ಪಿಸ್ಕೊಂಡ್ ಹೋಗ್ಬಿಟ್ಟದ ಅಂತ ಹೇಳ್ಬಿಟ್ಟಿನ್ರಿ. ಆಮೇಲೆ ನೋಡ್ರಿ ಎಷ್ಟು ನೀಟಾಗಿ ಬ್ಯಾಗ್ ಕೆಳಗಿಟ್ಟು ನಾವು ಮ್ಯಾಲೆ ಹಲ್ಕಿಸ್ಕೊಂಡ್ ಕುಂತ್ಬಿಟ್ಟಿವಿ. ಅಷ್ಟ್ರಾಗ ಕಂಡಕ್ಟರ್ನ ಟಿಕೆಟ್ ಟಿಕೆಟ್ ಅಂತ ಬಂದನ್ರಿ. ಅಣ್ಣ ಎರಡು ಟಿಕೆಟ್ ಕೊಡು, ಒಂದು ಆಧಾರ್ ಕಾರ್ಡು ಒಂದು ರೊಕ್ಕ ಅಂತೇಳಿ ಅಂದನ್ರಿ. ಅವ ನೋಡಿದ್ರೆ ಅಣ್ಣ ಇದಕ್ಕೆ ಆಧಾರ್ ಕಾರ್ಡ್ ನಡೆಯಂಗಿಲ್ಲ, ಕೆಳಗೆ ಜಿಗಿರಿ ಅಂದ್ಬಿಟ್ನನ್ರಿ. ಏನು ಅಣ್ಣ ನಿಂತಿನ ಮನಸ್ಸಿನಾಗ 20 ಬೈಗಳ ಬೈಕೊಂಡು ಇಬ್ಬರಿಗೂ ರೊಕ್ಕ ಕೊಟ್ಟು ಟಿಕೆಟ್ ತೊಗೊಂಡು ಇಲ್ಲಿ ನೋಡ್ರಿ ಬಸ್ ಎಲ್ಲ ಖಾಲಿ ಖಾಲಿ ಐತಿ. ಅದ ಅನ್ಕೊಂಡು ನಾವು ಬಸ್ ಸೀಟ್ ಯಾಕೆ ಖಾಲಿ ಐತೆ ಅಂತ ಹೇಳ್ಕಿಸಿಂದ ಆಮೇಲೆ ಗೊತ್ತಾತ್ರಿ ಈ ಬಸ್ಸಿಗೆ ಆಧಾರ್ ಕಾರ್ಡ್ ನಡೆಯಂಗಿಲ್ಲ, ಅದಕ್ಕೆ ಯಾರೂ ಕುಂತಿಲ್ಲ ಅಂತ ಹೇಳ್ಕಿಸಿಂದ. ಹೋಗ್ಲಿ ಬಿಡ ಅಂತೇಳಿ ಸರ್ಕಾರ ಫುಲ್ ಸಾಲದಾಗೈತೆ ಅಂತ ಅದಕ್ಕೆ ನಮ್ಮ ಒಂದು 150 ರೂಪಾಯಿ ತೊಗೊಂಡು ಸಾಲ ಮುಟ್ಟಿಸ್ಲಿ ಅಂತ ಹೇಳ್ಕಿಸಿಂದ ಎರಡು ಟಿಕೆಟ್ ತೊಗೊಂಡು ನೋಡ್ರಿ ಮನ್ಸಿಕಾಗಿ ಬಸ್ನ್ಯಾಗ ಕುತ್ಕೊಂಡು ಹೊಂಟಿವಿ ನೋಡ್ರಿ. ಈಗ ಮುಂದೆ ಯಾವ್ದನ್ನಾರ ಮರಿಬೋದು, ಇಂಥ ಘಟನೆಗಳು ಯಾವತ್ತೂ ಮರೆಯಕ್ಕಾಗಿಲ್ಲ ರೀ. ಅದಕ್ಕೆ ಮನ್ಸಿಗ್ನಾಗ ಒಂದು ಹಾಡ ನೆನಪು ಬರಾಕತೈತ್ರಿ ನನಗೆ. ಅದು ಯಾವ್ದಾರ್ದು ಒಂದು ಚಲೋನೇ ಆತ್ರಿ. ಯಾಕಪ್ಪ ಅಂದ್ರೆ ಬಸ್ ಪೂರ್ತಿ ಖಾಲಿನೇ ಇತ್ತು, ಹಂಗಾಗಿ ಪೂರಾ ಆರಾಮಾಗಿ ಊರ್ವರೆಗೂ ಮಲ್ಕೊಂಡು ಹೋಗ್ಬೋದು ಅಂತ ನಾ ತಿಳ್ಕೊಂಡು ಆರಾಮಾಗಿ ನೋಡ್ರಿ ಅವ್ರು ಅಕ್ಕೊಂದು ಸೀಟಿಗೆ ನಾವೊಂದು ಸೀಟಿಗೆ ಆರಾಮ್ ಕುಂತ್ಕೊಂಡು ಆರಾಮ್ ಮಲ್ಕೊಂಡು ಹೊಂಟಿವಿ ನೋಡ್ರಿ. ಎಲ್ಲಾರ ಜೀವನದಾಗೂ ಮರಿಲಾರ್ದಂಥ ಒಂದು ಘಟನೆ ನಡೆದಿರ್ತದ್ರಿ. ಆದರೂ ನಮ್ಮ ಜೀವನದಾಗೂ ಒಂದು ನಡೀತು ಅಂತ ಹೇಳಿ ಕಿಶನ್ ಅದ ಒಂದು ಭಾಳ ಬೇಜಾರೈತೆ ನೋಡ್ರಿ ನಮಗೆ. ನೋಡ್ರಿ ಆಧಾರ್ ಕಾರ್ಡ್ ನಡೆಯೋ ಬಸ್ಸು, ಆಧಾರ್ ಕಾರ್ಡ್ ನಡಿಲಾರ್ದಿರೋ ಬಸ್ಸು ನೋಡ್ರಿ ಎಷ್ಟು ವ್ಯತ್ಯಾಸ ಐತಿ.
ಆಗಲೇ ನೋಡಿದ್ರಿ ಆ ಬಸ್ ಪೂರ್ತಿ ಖಾಲಿ ಇತ್ತು, ಆಧಾರ್ ಕಾರ್ಡ್ ನಡೀತಿರ್ಲಿಲ್ಲ. ಈ ಬಸ್ ನೋಡ್ರಿ ಎಷ್ಟು ರಶ್ ಐತಿ, ಆಧಾರ್ ಕಾರ್ಡ್ ನಡೆಯೋ ಬಸ್ಸು. ನಮ್ಗೆ ಕುಂದ್ರಲಾಕ ಸಹಿತ ಜಾಗ ಇಲ್ಲ, ಹಿಂದೆ ಕೂತೀವಿ. ಅವನವ್ನು ಎತ್ತೆತ್ತಿ ಒಗದ್ ಒಗದ್ ಹರ್ದು 12 ಆಗಕತ್ತೈತ್ರಿ. ನೋಡ್ರಿ ಎಷ್ಟು ರಶ್ ಐತಿ ಈ ಬಸ್.
खत्म।
ಹಿಂಗೆ ಹೋಗಿ ಕೊಡ್ದ ನೋಡ್ರಿ ಆಲ್ಮಟ್ಟಿ ಡ್ಯಾಮ್ ಬಂದ್ಬಿಡ್ತ್ರಿ. ನೋಡ್ರಿ ಹೆಂಗೈತಿ, ನೀರಂತೂ ಫುಲ್ ಐತಿ. ಆಲ್ಮಟ್ಟಿ ಡ್ಯಾಮ್ ನೀರು ತುಂಬ್ಕೊಂಡೈತಿ. ನಾವು ಜೀವನದಾಗ ಇಬ್ರು ಕೂಡ ಯಾವತ್ತೂ ಗೌರ್ಮೆಂಟ್ ಬಸ್ ಒಳಗೆ ಪ್ರಯಾಣ ಮಾಡಿದ್ದಿಲ್ರಿ. ಯಾವಾಗಲೂ ಕಾರ ಮತ್ತು ಬೈಕ್ ಒಳಗೆ ಹೋಗ್ತಿದ್ವಿ. ಇವತ್ತು ಇದೇ ಮೊದಲನೇ ಸಾರಿ ಗೌರ್ಮೆಂಟ್ ಬಸ್ ಒಳಗೆ ಹೊರಟಿರೋದು. ಅದು ಆಧಾರ್ ಕಾರ್ಡ್ ಫ್ರೀ ಇರುವಾಗ ಭಾಳ ಅಂದ್ರೆ ಭಾಳ ಬೇಸರ ಆಗಿ ಹೋತ್ರಿ ಮತ್ತು ಭಾಳ ಹೈರಾಣ ಆತು. ಇನ್ನೊಮ್ಮೆ ಯಾವತ್ತು ಗೌರ್ಮೆಂಟ್ ಬಸ್ ಒಳಗೆ ಬರಬಾರ್ದು ಅನ್ನೋ ಪರಿಸ್ಥಿತಿ ಬಂದ್ಬಿಡ್ತು. ಹಿಂಗೆ ಅನ್ಕೊಡ್ದನ ನಮ್ಮೂರು ಬಂದ್ಬಿಡ್ತ್ರಿ. ನೋಡ್ರಿ ಇದು ನಮ್ಮೂರು ಬಸ್ ಸ್ಟ್ಯಾಂಡ್. ಇವತ್ತು ಭಾಳ ಅಂದ್ರೆ ಭಾಳ ಬೇಸರ, ಭಾಳ ಹೈರಾಣ ಆಗಿ ಹೋತು. ಯಾವತ್ತು ಗೌರ್ಮೆಂಟ್ ಬಸ್ ಒಳಗೆ ಬರಬಾರ್ದಪ್ಪ ಅನ್ನಂಗೆ ಆಗಿಬಿಡ್ತು. ಯಾವಾಗ ಮನೆಗೆ ಹೋಗ್ಯಾನ ಅನ್ನಂಗೆ ಅನಿಸ್ಬಿಟ್ಟಿತ್ತು. ಶ್ರೀದೇವಿಗಂತೂ ಫುಲ್ ಬೇಸರ, ಫುಲ್ ಟಯರ್ಡ್ ಆಗಿ ಯಾವಾಗ ವಾಂತಿ ಬಂದಂಗೆ ಆಗತ್ತಿತ್ತು ಆಕೆಗೆ. ಯಾವಾಗ ಮನೆಗೆ ಹೋಗ್ಯಾನೋ ಅನ್ನಂಗೆ ಅನಿಸ್ಬಿಟ್ಟಿತ್ತು. ಅಷ್ಟರೊಳಗೆ ಯಾವ್ದಾರ ಒಂದು ಆಟೋ ಹಿಡ್ಕೊಂಡು ಹೋಗ್ಬೇಕಂತೇಳಿ ನಮ್ಮ ಫ್ರೆಂಡ್ ಆಟೋಗೆ ಫೋನ್ ಮಾಡಿದ್ದೀನಿ ರೀ. ನೋಡ್ರಿ ಬಂದ ನಮ್ಮ ಫ್ರೆಂಡ್. ಯಾರು ಕೂಡ ಚಂತನ ಫೋನ್ನೇ ಮಾತಾಡ್ತಿರ್ತಿ?
ಯಾರು ಕೂಡ ಮಾತಾಡ, ನಿನ್ಗೆ ಯಾಕೆ ಬೇಕು?
ಹಾಂ, ಫೋನ್ ಚಂತನ ಬ್ಯುಸಿ ಇದ್ದು.
ಪ್ಯಾಸೆಂಜರ್ ಏನು ಕೆಲಸ?
ಎಲ್ಲರೂ ಅವ್ರು ಹುಟ್ಟಿದ ಊರು ಬಿಟ್ಟು ಬೇರೆ ಊರಿಗೆ ಹೋದಾಗ ಹೋಗಿ ಮತ್ತು ತಮ್ಮ ಹುಟ್ಟಿದ ಊರಿಗೆ ಬಂದ ತಕ್ಷಣ ಅವ್ರವ್ರ ನೆನಪುಗಳನ್ನು ನೋಡಿದ ತಕ್ಷಣ ಭಾಳ ಖುಷಿ ಆಗ್ತೈತೆ ರೀ. ನೋಡ್ರಿ ನಮ್ಮದು ಒಂದು ನೆನಪುಗಳು ಇರ್ತಾವೆ. ಇದು ನಮ್ಮ ಊರು, ಇದು ನಮ್ಮ ಸರ್ಕಲ್, ಬಸವೇಶ್ವರ ಸರ್ಕಲ್ ಇದು. ನೋಡ್ರಿ ಎಷ್ಟು ಖುಷಿ ಆಗ್ತೈತೆ ಅಂದ್ರೆ ಊರಿಗೆ ಬಂದ ತಕ್ಷಣ ನಾವು ಅಡ್ಡಾಡಿದ್ದು, ನಮ್ಮ ಹಳೆ ನೆನಪುಗಳೆಲ್ಲ ನೆನಪಾಗ್ತಾವೆ ನೋಡ್ರಿ. ನಮ್ಮ ಹಳೆ ಫ್ರೆಂಡ್ಸ್ ಜೊತೆ ಎಲ್ಲ ತಿರುಗಾಡಿದ್ದು, ನಾವು ಶಾಲಿಗೆ ಹೋಗಿದ್ದು, ನಾವು ಕಲ್ತಿದ್ದು, ಆಟ ಆಡಿದ್ದು. ನೋಡ್ರಿ ಇದು ಬಸವೇಶ್ವರ ಟೆಂಪಲ್, ನೀವು ನೋಡಿರ್ಬೇಕು. ಬಸವನ ಬಾಗೇವಾಡಿ ಒಳಗೆ ಫೇಮಸ್ ಆದ ಬಸವೇಶ್ವರ ದೇವಸ್ಥಾನ. ನಿನ್ನೆ ಅಂತೂ ಮನೆಗೆ ಬರೋಷ್ಟ್ರೊಳಗೆ ಭಾಳ ಲೇಟ್ ಆಗಿತ್ತು, 5ರಿಂದ 6 ಗಂಟೆ ಆಗಿತ್ತು. ಫುಲ್ ಟಯರ್ಡ್ ಆಗಿತ್ತು. ಚಾಗೆ ಕುಡ್ಕೊಂಡು ರಾತ್ರಿ ಊಟ ಗೀಟ ಮಾಡ್ಕೊಂಡು ಫುಲ್ ರೆಸ್ಟ್ ಮಾಡಿ, ಏನದು ಏನಂತಾರಲ್ಲ, ಫುಲ್ ಟಯರ್ಡ್ ಅಂದರೆ ಟಯರ್ಡ್, ಅಷ್ಟು ಟಯರ್ಡ್ ಆಗಿತ್ತು. ಏನಪ್ಪ ಅವನವ್ನು ಒಂದು 20 ತಾಸು ಕೆಲಸ ಮಾಡಿ ಬಂದಂಗೆ ಆಗಿತ್ತು. ಅದು ಕೆಲಸ ಮಾಡೋದು ಚಲೋ, ಅವನವ್ನು ಬಸ್ ಒಳಗೆ ಪ್ರಯಾಣ ಮಾಡೋದಂತೂ ಭಾಳ ಡೇಂಜರ್, ಭಾಳ ಟಯರ್ಡ್ ಆಗ್ತೈತಿ ಬಸ್ ಒಳಗೆ. ಅದು ದೂರ 200 250 ಕಿಲೋಮೀಟ್ರ್ ಟ್ರಾವೆಲ್ ಮಾಡ್ಬೇಕಂದ್ರೆ ಭಾಳ ಸುಸ್ತು ಅಂದ್ರೆ ಭಾಳ ಸುಸ್ತಾಗ್ತೈತಿ. ಅದಕ್ಕಾಗಿ ನಿನ್ನೆ ಏನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಿನ್ನೆ ಎಲ್ಲ ರೆಸ್ಟ್ ಮಾಡಿ ಬೆಳಿಗ್ಗೆ ಎದ್ದು ನೋಡಿರಿ ಹಲ್ಗಿಲ್ ತಿಕ್ಕೊಂಡು ರೆಡಿಯಾಗಿ ನಮ್ಮ ಮೇಡಮ್ ನೋಡ್ರಿ ಏನು ಮಾಡತ್ತಾಳೆ ಇಲ್ಲಿ. ಜೀವನ ಎಷ್ಟೇ ಬದಲಾದರೂ, ಎಷ್ಟೇ ಶ್ರೀಮಂತರಾದ್ರೂ ಹಳೆ ನೆನಪುಗಳು ಬಿಡೋಕ್ಕಾಗಂಗಿಲ್ಲ. ಹಳೆ ಪದ್ಧತಿಗಳು, ಹಿಂದೆ ನಡ್ಕೊಂಡು ಬಂದಿರೋ ಪದ್ಧತಿಗಳು, ಹಿಂದೆ ನಡ್ಕೊಂಡು ಎಲ್ಲ ಹಿರಿಯರು ಮಾಡ್ಕೊಂಡು ಬಂದಿರೋ ಪದ್ಧತಿಗಳನ್ನ ಯಾವತ್ತೂ ಮರೆಯೋಕ್ಕಾಗಲ್ಲ. ಅದಕ್ಕಾಗಿ ಎಷ್ಟೇ ದೊಡ್ಡ ಮನೆ ಕಟ್ಟಿದ್ರೂ ಆಯಿತು, ಹಳೆ ನೆನಪುಗಳು ಹಳೆ ಪದ್ಧತಿಗಳನ್ನ ಬಿಡಲಾರ್ದೆ ಹೋಗೋಕ್ಕಾಗಂಗಿಲ್ಲ. ನೋಡ್ರಿ ಇದು ಹಳೆ ಮನೆ ಅಂದರೆ ಇದೊಂದು ಶೆಡ್. ಇಲ್ಲಿ ಮನೆ ಊಟ ಅಡುಗೆ ಮಾಡೋಕ್ಕಾಗಲಿ, ನೀರು ಕಾಸೋಕ್ಕಾಗಲಿ, ಜಳಕ ಮಾಡೋಕ್ಕಾಗಲಿ ಇದೊಂದು ಸಣ್ಣ ಶೆಡ್ ಮತ್ತು ದನಗಳು, ಆಡುಗಳು, ದನಗಳು, ಆಕಳುಗಳು ಎಲ್ಲ ಕಟ್ಟಾಕ ಅಂತೇಳಿ ಒಂದು ಶೆಡ್ ಆಲ್ರೆಡಿ ಒಂದು ವಿಡಿಯೋದೊಳಗೆ ನೋಡಿರ್ಬೇಕು ನೀವು. ಈ ಥರ ಎಲ್ಲರದು ಒಂದು ಹಳ್ಳಿ ಜೀವನ ಇದ್ದೇ ಇರ್ತೈತಿ. ಹೊಲ ಇದ್ದವ್ರದ್ದು ಮತ್ತು ಈ ಥರ ಎಲ್ಲ ಪದ್ಧತಿಗಳು ಇದ್ದೇ ಇರ್ತಾವೆ. ಹಳ್ಳಿ ಒಳಗೆ ಇದನ್ನೆಲ್ಲ ಮರೆಯೋಕ್ಕಾಗಂಗಿಲ್ಲ, ಯಾವುದು ಯಾರಿಗೂ ಮರೆಯೋಕ್ಕಾಗಂಗಿಲ್ಲ. ಈ ಥರದ್ದೊಂದು ಹಳೆಯ ನೆನಪುಗಳು ಇದ್ದೇ ಇರ್ತಾವೆ. ನಮಗೂ ಅದೇ ರೀತಿ ಇದೊಂದು ಹಳೆ ನೆನಪು ಅಂತೇಳಿ ಕಿಸಿಂದ ಇದೊಂದು ಶೆಡ್. ಮತ್ತು ಹಳೆ ಮಂದಿಗೆ, ಹಿಂದಕಿನ ಮಂದಿಗೆಲ್ಲ ನಾವು ಎಷ್ಟೇ ಶ್ರೀಮಂತಿಕೆ, ಎಷ್ಟೇ ಟೆಕ್ನಾಲಜಿ ಮುಂದೆ ಹೋದ್ರೂ ಅಡುಗೆಗೆ ಯಾವುದೇ ಆಗಲಿ, ಮನೆಯ ಇರೋಕ್ಕಾಗಲಿ, ಹೊಸ ಪದ್ಧತಿಗಳು, ಹೊಸ ಟೆಕ್ನಾಲಜಿಗಳು ಬಂದೇ ಬರ್ತಾವೆ. ಗ್ಯಾಸ್ ಆಗಲಿ, ಯಾವುದೇ ಆಗಲಿ, ಎಲ್ಲ ಪದ್ಧತಿಗಳು ಬರ್ತಾವೆ. ಅದನ್ನು ಯಾರೂ ಈಗ ಯೂಸ್ ಮಾಡೋಂಗಿಲ್ಲ ಹಳೆ ಮಂದಿ. ಯಾಕಂದ್ರೆ ಅವ್ರಿಗೆ ಅವ್ರದ್ದೇ ಒಂದು ಪ್ರಪಂಚ ಇರ್ತೈತಿ, ಅವ್ರದ್ದೇ ಒಂದು ಹಳೆ ನೆನಪುಗಳು ಇರ್ತಾವೆ, ಪದ್ಧತಿಗಳು ಇರ್ತಾವೆ. ಅದನ್ನು ಮಾಡ್ತಾನೇ ಅವ್ರ ಜೀವನ ಸಾಗಿಸ್ತಿರ್ತಾರೆ. ಎಷ್ಟೇ ವರ್ಷ, ಎಷ್ಟೇ 2026 ಅಲ್ಲ, 2076 ಬಂದ್ರೂ ಹಳಬರು ಮತ್ತು ಹಿಂದ್ಕಿನ ಕಾಲದವರು ಅವ್ರವ್ರ ಪದ್ಧತಿನ ಮಾಡ್ಕೊತನೇ ಬರ್ತಾರೆ. ಅದು ನಮಗೆ ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ನಾವು ಟೆಕ್ನಾಲಜಿ ಹೆಂಗೆ ಮುಂದೆ ಹೋಗ್ತೈತಲ್ಲ ಹಂಗೆ ನಾವು ಬೆಳ್ಕೊಂತ ಹೋಗ್ತೀವಿ. ಆದರೆ ಹಿಂದ್ಕಿನ ಮಂದಿ ಹಾಗಲ್ಲ, ಅವ್ರು ಹಿಂದೆ ಹೆಂಗೆ ನಡ್ಕೊಂತ ಬಂದಿರ್ತಾರೆ ಅದೇ ರೀತಿನ ನಡ್ಕೊಂತ ಹೋಗ್ತಾರೆ. ಹಿಂದ್ಕಿನ ಕಾಲದ ಮಂದಿ ಬಗ್ಗೆ ಹೇಳಬೇಕಪ್ಪ ಅಂದ್ರೆ ಭಾಳ ಐತಿ. ಭಾಳ ಅಂದ್ರೆ ಒಂದು ಪುಸ್ತಕನ ಬರಿಬೋದು, ಅಷ್ಟು ದೊಡ್ಡದೈತಿ. ನಮ್ಮ ಅಜ್ಜಿಗಳ ಬಗ್ಗೆ ನಮ್ಮ ಹಳೆ ನೆನಪುಗಳ ಪದ್ಧತಿಗಳನ್ನು ಭಾಳ ಅದಾವೆ, ಹೇಳ್ತೀನಿ. ಅದನ್ನೂ ಒಂದು ಬಗ್ಗೆ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ಈ ವಿಡಿಯೋನ ಯಾರಿಗೆಲ್ಲ ಇಷ್ಟ ಆಯಿತು ಸ್ವಲ್ಪ ಒಂದು ಕಮೆಂಟು, ಶೇರು, ಸಬ್ಸ್ಕ್ರೈಬು ಎಲ್ಲ ಮಾಡ್ಕೊಳ್ರಿ ಅಂತ ಹೇಳ್ತಾ ಬರ್ರಿ. ಮತ್ತು ಮುಂದಿನ ನೋಡಿದಾಗ ಹೊಸದೇನಾರ ಒಂದು ಕಂಟೆಂಟ್ ತೊಗೊಂಡು ಇಲ್ಲಿ ಈ ಊರೊಳಗೆ ಎಷ್ಟು ದಿನ ಇರ್ತೀವಿ, ಏನೇನು ಮಾಡ್ತೀವಿ, ಏನಿಲ್ಲ, ಅದು ಒಂದು ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ನಮ್ಮ ಊರಿಗೆ ಹೋದ್ಮೇಲೆ ನಮ್ಮ ವಿಡಿಯೋಗಳು ಕಂಟಿನ್ಯೂ ಆಗ್ತಾವೆ. ಅಲ್ಲಿವರೆಗೂ ನಮ್ಮ ವಿಡಿಯೋ ನೋಡ್ತಾ ಇರ್ರಿ, ನಗ್ತಾ ಇರ್ರಿ. ಟಾಟಾ, ಬಾಯ್ ಬಾಯ್.